ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ tanvi rao ಅಂದ್ರೆ ಟಿವಿ ಸೀರಿಯಲ್ ನೋಡೋರಿಗೆ ಅಷ್ಟು ಬೇಗ ನೆನಪಾಗಲ್ಲ. ಅದೇ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಅಂದ್ರೆ ಈ ಮುದ್ದು ಮುಖ ಕಣ್ಮುಂದೆ ಬಂದ್ಬಿಡುತ್ತೆ. ಎಷ್ಟು ಚಿಕ್ಕ ವಯಸ್ಸಲ್ಲೇ ಅಗಾಧ ಪ್ರತಿಭೆ ಬೆಳೆಸ್ಕೊಂಡಿರೋ ಮಹಾನ್ ಕಲಾವಿದೆ ಇವರು. ಅಳು ಆಗಿರ್ಲಿ, ನಗು ಆಗಿರ್ಲಿ, ಕೋಪ ಆಗಿರ್ಲಿ, ತಾಳ್ಮೆ ಆಗಿರ್ಲಿ, ಎಲ್ಲ ಪಾತ್ರಕ್ಕೂ ಜೀವ ತುಂಬುವಂತ ಮಹಾನ್ ನಟಿಮಣಿ ಇವರು. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ ಕನ್ನಡಿಗರ ಮನೆ ಮಾತಾಗಿರೋ ಕೀರ್ತಿ ಅಲಿಯಾಸ್ tanvi rao ಅವರು ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡ್ತಾ ಇದೆ. ಕನ್ನಡದ ಹಲವು ವೆಬ್ ಪೇಜ್ಗಳಲ್ಲಿ ಈ ಬಗ್ಗೆ ಸುದ್ದಿ ಬಿತ್ತರ ಮಾಡ್ತಿದ್ದಾರೆ. ಹೀಗಾಗಿ tanvi rao ಅಲಿಯಾಸ್ ಭಾಗ್ಯಲಕ್ಷ್ಮಿಯ ಕೀರ್ತಿ ಮದುವೆ ವಿಚಾರದ ಬಗ್ಗೆ ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಡೋದಿಕ್ಕಾಗಿ ಈ ಸ್ಟೋರಿ ಮಾಡ್ತಿದ್ದೀವಿ. ಸೆಲೆಬ್ರಿಟಿಗಳು ಅಂದ್ರೆ ಅವರ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಹರಿದಾಡೋದು ಖಾಯಂ. ಅದರಲ್ಲೂ ಇತ್ತೀಚೆಗೆ ನಟ ನಟಿಯರ ಮದುವೆ ಬಗ್ಗೆ ಸಿಕ್ಕಾಪಟ್ಟೆ ಸುದ್ದಿ ಓಡಾಡ್ತಾ ಇದೆ. ಅದರಲ್ಲಿ ನಟಿ ಕೀರ್ತಿ ಮದುವೆ ವಿಷಯ ಕೂಡ ಒಂದು. ಹಿಂದಿ ಸಿನಿಮಾ ರಂಗದ ನಟನ ಜೊತೆ ಮದುವೆ ಆಗ್ತಿದ್ದಾರೆ ಅಂತ ಒಂದಿಷ್ಟು ಮಂದಿ ಹೇಳ್ತಾ ಇದ್ರೆ, ಇನ್ನೊಂದಿಷ್ಟು ಮಂದಿ ನಟ ಕಿಶನ್ ಮತ್ತು ಕೀರ್ತಿ ಮದುವೆ ಆಗ್ತಿದ್ದಾರೆ ಅಂತಿದ್ದಾರೆ. ಹೀಗಾಗಿ ಒಂದಿಷ್ಟು ವಿಷಯಗಳ ಬಗ್ಗೆ ಕ್ಲಾರಿಫಿಕೇಶನ್ ಕೊಡೋದಿಕ್ಕಾಗಿ ಈ ಸ್ಟೋರಿ ಮಾಡ್ತಿರೋದು. ನಟಿ tanvi rao ಅವರ ಮದುವೆ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಲೆ ಅನ್ನೋದು ಅಷ್ಟು ಈಸಿಯಾಗಿ ಎಲ್ರಿಗೂ ಒಲಿದು ಬರಲ್ಲ. ಸರಸ್ವತಿಯನ್ನ ಒಲಿಸ್ಕೊಳ್ಬೇಕು ಅಂದ್ರೆ ಅದಕ್ಕೂ ಹಲವು ದಿನಗಳ ಪರಿಶ್ರಮ ಬೇಕು. ಇಂಥವರಲ್ಲಿ ನಟಿ tanvi rao ಕೂಡ ಒಬ್ರು. ಇವರು ದೊಡ್ಡವರಾದ ಮೇಲೆ ನಟಿ ಆಗಬೇಕು ಅಂತ ಕನ್ಸ್ಕಂಡವರಲ್ಲ, ಇನ್ನೂ ಸರಿಯಾಗಿ ಮಾತನಾಡೋದಕ್ಕೆ ಬರ್ತಾ ಇರ್ಲಿಲ್ಲ. ಆ ವಯಸ್ಸಲ್ಲೇ ಬಣ್ಣ ಹಚ್ಚಿದವರು. tanvi rao ಹುಟ್ಟಿ ಬೆಳೆದಿದ್ದೆಲ್ಲ ಮಂಗಳೂರಿನ ಕದ್ರಿಯಲ್ಲಿ. ಹೀಗಾಗಿ ಎಲ್ಲೇ ಹೋದ್ರೂ ನಾನು ಕರಾವಳಿ ಕುವರಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದು. ಮಗಳ ಆಸೆಗೆ ನೀರೆರೆದು ಬೆಳೆಸಿದವರು ಇವರ ತಂದೆ ತಾಯಿ. ಕೇವಲ ಇಪ್ಪತ್ನಾಲ್ಕು ವರ್ಷಕ್ಕೆ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣವೇ ಅವರ ತಂದೆ ತಾಯಿ. ಮಗಳು ಅಂದ್ಕೊಂಡಿದ್ದನ್ನೇ ಮಾಡ್ಲಿ ಅಂತ ಸದಾ ಹಾರೈಸ್ತಾ ಇದ್ದವರು ನಟಿ tanvi rao ಅವರ ತಂದೆ ತಾಯಿ. ತಂದೆ ಬಿಸ್ನೆಸ್ ಮ್ಯಾನ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಮನೆಯಲ್ಲಿ ಹೇಳ್ಕೊಳ್ಳುವಂತ ಬಡತನ ಏನೂ ಇರಲಿಲ್ಲ. ಚಿಕ್ಕ ವಯಸ್ಸಿನಿಂದಲೇ ತುಂಬಾ ಖುಷಿ ಖುಷಿಯಾಗಿ ಬೆಳೆದವರು ನಟಿ tanvi rao. ಇನ್ನೊಂದು ವಿಷಯ ಅಂದ್ರೆ ನಟಿ tanvi rao ತಮ್ಮ ಕುಟುಂಬದ ಬಗ್ಗೆ ಅಷ್ಟಾಗಿ ಎಲ್ಲೂ ಹೇಳ್ಕೊಂಡಿಲ್ಲ. ಅಪ್ಪ ಅಮ್ಮನನ್ನು ಸರಿಯಾಗಿ ಪರಿಚಯ ಮಾಡಿಕೊಟ್ಟಿಲ್ಲ. ಹೀಗಾಗಿ ಇವರ ಬಗ್ಗೆ ಅಷ್ಟೊಂದು ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಕಳೆದ ಮೂರ್ನಾಲ್ಕು ದಿನದಿಂದ ನಟಿ ಕೀರ್ತಿ ಮದುವೆ ಸೆಟ್ ಆಗಿದೆ, ಕದ್ದು ಮುಚ್ಚಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಸಖತ್ ಸದ್ದು ಮಾಡ್ತಾ ಇದೆ. ಅದರಲ್ಲೂ ಇದೊಂದು ಫೋಟೋವನ್ನೇ ಹಾಕಿ ಕೀರ್ತಿಯ ಮದುವೆ ಬಗ್ಗೆ ಗಾಸಿಪ್ ಹಬ್ಬಿಸ್ತಿದ್ದಾರೆ. ನಟಿ ತನ್ವಿ ಜೊತೆ ನಿಂತಿರೋದು ಯಾರೋ ಸಾಮಾನ್ಯ ವ್ಯಕ್ತಿಯಲ್ಲ, ಹಿಂದಿ ಸಿನಿಮಾ ರಂಗದ ಖ್ಯಾತ ನಟ ಮನೋಜ್ ಬಾಜ್ಪೇಯಿ. ಇವರ ಜೊತೆ ನಿಂತಿರೋ ಫೋಟೋವನ್ನೇ ಹಾಕಿ ಜನರ ದಿಕ್ ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ. ಒಟ್ಟೊಟ್ಟಿಗೆ ಇಬ್ರು ನಿಂತಿದ್ರಿಂದಾಗಿ ಮದುವೆ ಆಗ್ತಿದ್ದಾರೆ ಅನ್ನೋ ಗಾಸಿಪ್ ಹರಿದಾಡ್ತಾ ಇದೆ.
ಆದ್ರೆ ಇದ್ಯಾವುದೂ ನಿಜ ಅಲ್ಲ. ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಅನ್ನೋದು ಕುಲಗೆಟ್ಟು ಹೋಗಿದೆ. ನಟರು, ರಾಜಕಾರಣಿಗಳು, ಉದ್ಯಮಿಗಳ ವೈಯಕ್ತಿಕ ಜೀವನದ ಬಗ್ಗೆ ಸಾಕಷ್ಟು ಗಾಸಿಪ್ ಹರಿದಾಡುತ್ತೆ. ಸುಳ್ಳು ಸುದ್ದಿಗಳು, ಸತ್ಯವನ್ನ ತಿರುಚಿದ ಸುದ್ದಿಗಳು, ನಕಲಿ ಪೋಸ್ಟ್ ಮತ್ತು ಫೋಟೋಗಳ ಹಾವಳಿ ಮಿತಿ ಮೀರಿ ಹೋಗಿದೆ. ಅದೇ ಸಾಲಿಗೆ ಈ ಭಾಗ್ಯಲಕ್ಷ್ಮಿ ಸೀರಿಯಲ್ನ ನಟಿ ಕೀರ್ತಿ ಮದುವೆ ಕೂಡ ಒಂದು. ಆತ್ಮೀಯರೇ, ಕನ್ನಡ ರೀಲ್ಸ್ ಅನ್ನೋ ಫೇಸ್ಬುಕ್ ಪೇಜ್ನಲ್ಲಿ ನಟಿ tanvi rao ಅವರ ಬಗ್ಗೆ ಪೋಸ್ಟ್ ಹಾಕಲಾಗಿದೆ. ನಟಿ ಮತ್ತು ನಟ ಮನೋಜ್ ಬಾಜಪೇಯಿ ಜೊತೆ ನಿಂತಿರುವ ಫೋಟೋ ಹಾಕಿ ಭಾಗ್ಯಲಕ್ಷ್ಮಿ ಕೀರ್ತಿ ಮದುವೆ ಫಿಕ್ಸ್, ಮಂಗಳೂರಲ್ಲಿ ಸಡಗರ ಸಂಭ್ರಮ ಅಂತ ಬರೆಯಲಾಗಿದೆ. ಜೊತೆಗೆ ಪವರ್ಫುಲ್ ಕನ್ನಡ ಅನ್ನೋ ವೆಬ್ಸೈಟ್ನ ಲಿಂಕ್ ಹಾಕಲಾಗಿದೆ. ಅದರಲ್ಲಿಯೂ ಭಾಗ್ಯಲಕ್ಷ್ಮಿ ಕೀರ್ತಿ ಮದುವೆ ಫಿಕ್ಸ್, ಮಂಗಳೂರಲ್ಲಿ ಸಡಗರ ಸಂಭ್ರಮ ಅಂತ ಶೀರ್ಷಿಕೆಯಲ್ಲಿಯೂ ಸುದ್ದಿ ಪೋಸ್ಟ್ ಮಾಡಲಾಗಿದೆ. ಇದೇನಿದು, ನಟಿ tanvi raoಗೂ ಹಿಂದಿ ನಟ ಮನೋಜ್ಗೂ ಮದುವೆನಾ ಅಂತ ಅಸಲಿ ವಿಷಯ ಹುಡುಕ್ತಾ ಹೋದಾಗ ಇದು ಸುಳ್ಳು ಅನ್ನೋದು ನಮಗ್ ಗೊತ್ತಾಗಿದೆ. ನಟಿ ತನ್ವಿ ಹಾಗೂ ಮನೋಜ್ ಜೊತೆಗಿರೋ ಫೋಟೋ ಇಂದು ನಿನ್ನೆಯದಲ್ಲ, ಸುಮಾರು ವರ್ಷದ ಹಿಂದೆ ತೆಗೆಸಿದ ಫೋಟೋ. ಹಿಂದೊಮ್ಮೆ ನಟಿ tanvi rao ಮತ್ತು ಮನೋಜ್ ಬಾಜ್ಪೇಯಿ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ನಟಿಸಿದ್ರು. ಈ ವೇಳೆ ಹಿರಿಯ ನಟ ಮನೋಜ್ ಜೊತೆ tanvi rao ಫೋಟೋ ತೆಗೆಸ್ಕೊಂಡಿದ್ರು. ಇದೇ ಫೋಟೋವನ್ನ tanvi rao ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ರು. ಆದ್ರೆ ಈಗ್ಯಾಕೆ ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸ್ತಿದಾರೋ ದೇವ್ರೇ ಬಲ್ಲ. ಮನೋಜ್ ಬಾಜ್ಪೇಯಿ ಅವರಿಗೆ ಶಬಾನಾ ಝಾರಾ ಅನ್ನೋ ಪತ್ನಿ ಇದ್ದಾರೆ. ಎರಡು ಸಾವಿರದ ಆರರಲ್ಲೇ ಮದುವೆಯಾಗಿದ್ದು ಮಗು ಕೂಡ ಇದೆ. ಇನ್ನೊಂದು ವಿಷಯ ಅಂದ್ರೆ, ಮೊನ್ನೆ ಮೊನ್ನೆ ನಡೆದ ಹೋಳಿ ಹಬ್ಬದ ವೇಳೆ ನಟ ಕಿಶನ್ ಮತ್ತು ತನ್ವಿ ಸಾಂಗ್ ಒಂದಕ್ಕೆ ಡಾನ್ಸ್ ಮಾಡಿದ್ರು. ಇದರ ವಿಡಿಯೋವನ್ನ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡಿದ್ರು. ಇದನ್ನ ನೋಡ್ತಾ ಇದ್ದಂತೆ ಕಿಶನ್ ಹಾಗೂ ತನ್ವಿ ಮದುವೆ ಆಗ್ತಿದ್ದಾರೆ ಅಂತ ಅದಕ್ಕೂ ಕಥೆ ಕಟ್ಟಿದ್ರು. ಇತ್ತೀಚೆಗೆ ಈ ಸೋಷಿಯಲ್ ಮೀಡಿಯಾಗಳ ಹುಚ್ಚಾಟ ನೋಡೋದ್ರೆ ಬೇಸರ ಆಗ್ತಾ ಇದೆ. ತಮ್ಮ ತಮ್ಮ ಫೋಟೋ ಅಪ್ಲೋಡ್ ಮಾಡಿಕೊಂಡು ಖುಷಿ ಪಡೋದಿಕ್ಕೂ ಹೆದರೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಂಡೋರ ಜೀವನದ ಜೊತೆ ಆಟ ಆಡೋರೇ ಜಾಸ್ತಿ ಆಗ್ತಿದ್ದಾರೆ. ಆತ್ಮೀಯರೇ, ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.